ಬೆಳ್ಳೆ ಗ್ರಾಮದ ಪಾಂಬೂರಿನಲ್ಲಿ ಪರಿಚಯ ಪ್ರತಿಷ್ಠಾನ ಪಾಂಬೂರು ಇದರ ಆಶ್ರಯದಲ್ಲಿ ಫೆಬ್ರವರಿ ಹತ್ತು ಸೋಮವಾರದಿಂದ ಫೆಬ್ರವರಿ ಹದಿನಾರು ಭಾನುವಾರ ಪರ್ಯಂತ ಏಳು ದಿನಗಳ ಪರಿಚಯ ರಂಗೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಪಾಂಬೂರು ರಂಗಪರಿಚಯದಲ್ಲಿ ನಡೆಯಲಿದೆ ಎಂದು ಕಾಪು ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಪ್ರಕಾಶ್ ನೊರೋನ್ಹಾ ಮಾಹಿತಿ ನೀಡಿದರು. ರಂಗಪರಿಚಯದಲ್ಲಿ ಪ್ರತಿದಿನ ಸಾಯಂಕಾಲ ಆರು ಮೂವತ್ತರಿಂದ ಏಳು ದಿನಗಳ ಪರ್ಯಂತ ಕನ್ನಡ, ತುಳು, ಕೊಂಕಣಿ ಭಾಷೆಗಳ ಏಳು ನಾಟಕ ಪ್ರದರ್ಶನಗೊಳ್ಳಲಿದೆ. ಫೆಬ್ರವರಿ ಹತ್ತರಂದು ರಂಗಾಯಣ ಮೈಸೂರು ಪ್ರಸ್ತುತಪಡಿಸುವ ಕನ್ನಡ ನಾಟಕ my family, February ಹನ್ನೊಂದರಂದು ಸುಮನಸ ಕೊಡವೂರು ಪ್ರಸ್ತುತಪಡಿಸುವ ಈದಿ, ಹನ್ನೆರಡರಂದು ರಂಗ ಅಧ್ಯಯನ ಕೇಂದ್ರ ಸಂತ ಅಲೋಶಿಯಸ್ ಪರಿಗಣಿತ ವಿಶ್ವವಿದ್ಯಾಲಯ ಮಂಗಳೂರು ಮತ್ತು ಅಸ್ತಿತ್ವ ಮಂಗಳೂರು ಪ್ರಸ್ತುತಪಡಿಸುವ ಕೊಂಕಣಿ ನಾಟಕ ಪೈಸ್, ಫೆಬ್ರವರಿ ಹದಿಮೂರರಂದು ಸ್ಪಿನ್ನಿಂಗ್ ಟ್ರೇ ಥಿಯೇಟರ್ ಕಮ್ ಬಿಜಾಪುರ ಪ್ರಸ್ತುತಪಡಿಸುವ ಕನ್ನಡ ನಾಟಕ ಅನಾಮಿಕಾ, ಫೆಬ್ರವರಿ ಹದಿನಾಲ್ಕರಂದು ಸಂಕಲ್ಪ ಮೈಸೂರು ಪ್ರಸ್ತುತಪಡಿಸುವ ಜೊತೆಗಿರುವನು ಚಂದಿರ, ಫೆಬ್ರವರಿ ಹದಿನೈದರಂದು ಮಂದಾರ ಬೈಕಾಡಿ ಪ್ರಸ್ತುತಪಡಿಸುವ ಕನ್ನಡ ನಾಟಕ ಬೆತ್ತಲಾಟ, ಫೆಬ್ರವರಿ ಹದಿನಾರರಂದು ಕಲಾಕುಲ್ ಮಂಗಳೂರು ಪ್ರಸ್ತುತಪಡಿಸುವ ಕೊಂಕಣಿ ನಾಟಕ ಸಾತೋ ಉಪಾದೇಶ್ ಪ್ರದರ್ಶನಗೊಳ್ಳಲಿದೆ.
ಸೋಮವಾರದಂದು ರಂಗಾಯಣ ಮೈಸೂರು ಪ್ರಸ್ತುತಪಡಿಸುವ my family Kannada ನಾಟಕ. ಹನ್ನೊಂದು ಮಂಗಳವಾರದಂದು ಸುಮನಸ ಕೊಡವೂರು ಸಂಸ್ಥೆಯಿಂದ ಈದಿ ಎಂಬ ನಾಟಕ, ತುಳು ನಾಟಕ ಅದು. ಮತ್ತು ಫೆಬ್ರವರಿ ಹನ್ನೆರಡು ಬುಧವಾರದಂದು ಸಂತ ಅಲೋಸಿಯಸ್ ಕಾಲೇಜ್ ಮಂಗಳೂರಿನ ರಂಗಾಧ್ಯಯನ ಕೇಂದ್ರದವರು ಮತ್ತು ಅಸ್ತಿತ್ವ ಪಂಗಡ ಸಾದರಪಡಿಸುವ ಕೊಂಕಣಿ ನಾಟಕ ಪೊಯಿಣ್ ಅಂತೇಳಿ. ಅದರ ನಂತರ ಫೆಬ್ರವರಿ ಹದಿಮೂರು ಗುರುವಾರದಂದು spinning tree theatre company Bijapur ಇವರು ಪ್ರಸ್ತುತಪಡಿಸುವ ಕನ್ನಡ ನಾಟಕ ಅನಾಮಿಕನ ಸಾವು. ಫೆಬ್ರವರಿ ಹದಿನಾಲ್ಕರಂದು ಶುಕ್ರವಾರ ಸಂಕಲ್ಪ ಮೈಸೂರು ಇವರು ಪ್ರಸ್ತುತಪಡಿಸುವ ಕನ್ನಡ ನಾಟಕ ಜೊತೆಗಿರುವನು ಚಂದಿರ. ಫೆಬ್ರವರಿ ಹದಿನೈದು ಶನಿವಾರ ಮಂದಾರ ರಿಜಿಸ್ಟರ್ಡ್ ಬೈಕಾಡಿ ಇವರು ಪ್ರಸ್ತುತಪಡಿಸುವ ಬೆತ್ತಲಾಟ. ಫೆಬ್ರವರಿ ಹದಿನಾರರಂದು ಮಂಗಳೂರು ಕಲಾಕುಲ್ಲು ರೆಪರ್ಟರಿ ತಂಡ ಸಾದರಪಡಿಸುವ ನಾಟಕ ಕೊಂಕಣಿ ನಾಟಕ ಸಾತ್ವ ಉಪಾಧ್ಯಕ್ಷ ಅಂತೇಳಿ ಇದು ಪ್ರದರ್ಶನಗೊಳ್ಳಲಿದೆ. ನಿಮಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ಫೆಬ್ರವರಿ ಹತ್ತರಂದು ರಂಗಾಯಣ ಮೈಸೂರು ನಿರ್ದೇಶಕರಾದಂತಹ ಸತೀಶ್ ತಿಪಟೂರು ಅವರು ಈ ನಮ್ಮ ರಂಗೋತ್ಸವವನ್ನು ಉದ್ಘಾಟಿಸಲಿಕ್ಕಿದ್ದಾರೆ. ಮತ್ತೆ ಉಳಿದ ಐದು ದಿನಗಳಲ್ಲಿ ವಿವಿಧ ಅತಿಥಿಗಳು ಭಾಗವಹಿಸಿ ಅವರ ಸಂದೇಶ.